ಹಲೋ ಫ್ರೆಂಡ್ಸ್, ನನ್ನ ಅಜ್ಜಿ ಹೇಳ್ಕೊಟ್ಟಿರೋ ರೀತಿಯಲ್ಲಿ 9 ತಿಂಗಳ ಮೇಲ್ಪಟ್ಟಿರೋ ಮಕ್ಕಳಿಗೆ ರಾಗಿ ಸರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ಅದಕ್ಕೆ ಏನೇನು ಬೇಕು, ರಾಗಿ ಸರಿಗೆ ಏನೇನು ಎಷ್ಟೆಷ್ಟು ಕ್ವಾಂಟಿಟಿಲಿ ಹಾಕೋದು ಅಂತ ನಾನು ಹೇಳ್ಕೊಡ್ತೀನಿ. ಆಮೇಲೆ ನಾನು ಇಲ್ಲೆಲ್ಲ ಸೇರಿಸಿಟ್ಕೊಂಡಿದ್ದೀನಿ. ಹತ್ತತ್ರ ನಾನು 28 ಐಟಮ್ಸ್ ಸೇರಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದೊಂದಾಗಿ ನಾನು ಹೇಳ್ತೀನಿ ಎಷ್ಟೆಷ್ಟು ನಾವು ಕ್ವಾಂಟಿಟಿ ಹಾಕಬೇಕು ಅಂತ. ಮೊದಲಿಗೆ ನಾನು ಸೂರ್ಯಕಾಂತಿ ಬೀಜದಿಂದ ಸ್ಟಾರ್ಟ್ ಮಾಡ್ತೀನಿ. ಸನ್ಫ್ಲವರ್ ಸೀಡ್ಸ್ 20 ಗ್ರಾಮ್ ಹಾಕಿದ್ದೀನಿ. ವಾಟರ್ ಮಿಲನ್ ಸೀಡ್ಸ್, ಕಲ್ಲಂಗಡಿ ಸೀಡ್ಸು 20 ಗ್ರಾಮ್ ಹಾಕಿದ್ದೀನಿ. ಸಿಹಿ ಗುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸು 20 ಗ್ರಾಮ್ ಹಾಕಿದ್ದೀನಿ. ಬಾದಾಮು ಸಿಪ್ಪೆ ತೆಗೆದು ಹಾಕಬೇಕು, ಅದೇನೇ ತುಂಬ ಹೆಲ್ದಿ ಮಕ್ಕಳಿಗೆ. ಸಿಪ್ಪೆ ಸಮೇತ ಹಾಕಬಾರ್ದು, ಅದಕ್ಕೆ ನಾನು ನೆನೆಸಿಟ್ಟು ಸಿಪ್ಪೆ ತೆಗೆದು ಹಾಕಿ ಬಿಸಿಲಲ್ಲಿ ಒಣಗಿಸಿ ಮತ್ತೆ ಫ್ರೈ ಮಾಡಿದ್ದೀನಿ. ಆಮೇಲೆ ಗೋಡಂಬಿ 50 ಗ್ರಾಮ್, ಸಾರಿ 100 ಗ್ರಾಮ್ ತೊಗೊಂಡಿದ್ದೀನಿ. ಬಾದಾಮ್ 50 ಗ್ರಾಮ್ ತೊಗೊಂಡಿದ್ದೀನಿ. ಪಿಸ್ತಾ 50 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಕುಕುಂಬರ್ ಸೀಡ್ಸು, ಸೌತೆಕಾಯಿ ಸೀಡ್ಸು, ಇದನ್ನು 20 ಗ್ರಾಮ್ ತೊಗೊಂಡಿದ್ದೀನಿ. ವಾಲ್ನಟ್ 100 ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಹುರುಳಿ ಇದು 100 ಗ್ರಾಮ್, ಬಿಳಿ ಅಲಸಂದಿ ಕಾಳು 100 ಗ್ರಾಮು, ಹೆಸರು ಕಾಳು 100 ಗ್ರಾಮು, ಮತ್ತು ಕೆಂಪು ಅಲಸಂದಿ ಕಾಳು 100 ಗ್ರಾಮು, ಕಡಲೆ ಬೇಳೆ 100 ಗ್ರಾಮು, ಉದ್ದಿನ ಕಾಳು ತೊಗೊಂಡಿದ್ದೀನಿ ನಾನು. ಕಪ್ಪು ಉದ್ದಿನ ಕಾಳು ತುಂಬ ಒಳ್ಳೆಯದು, ಅದು ಹೆಣ್ಮಕ್ಳಿಗೆ ಇನ್ನೂ ಒಳ್ಳೆಯದು. ನನ್ನ ಮಗಳಿಗೆ ನಾನು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ಇದು 100 ಗ್ರಾಮ್ ತೊಗೊಂಡಿದ್ದೀನಿ. ಆದಷ್ಟು ಕಪ್ಪು ಉದ್ದಿನ ಕಾಳನ್ನ ಯೂಸ್ ಮಾಡಿ, ತುಂಬ ಒಳ್ಳೆಯದು ಅದು ಹೆಲ್ತಿಗೆ. ಆಮೇಲೆ ಶೇಂಗಾ 100 ಗ್ರಾಮ್ ತೊಗೊಂಡಿದ್ದೀನಿ. ಜೀರಿಗೆ 1.5 ಟೇಬಲ್ ಸ್ಪೂನು, ಆಮೇಲಿಂದ ಸೋಂಪು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಓಂಕಾಳು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಗಸಗಸೆ 1.5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಕೆಲವು ಹೀಟ್ ಪದಾರ್ಥಗಳಿದಾವಲ್ವಾ, ಗಸಗಸೆ ಬಂದು ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಗಸಗಸೆನೂ ನಾನು ಆ್ಯಡ್ ಮಾಡಿದ್ದೀನಿ. ಮೆಂತೆ 1.5 ಟೇಬಲ್ ಸ್ಪೂನು, ಆಮೇಲೆ ಬೋಳ್ಕಾಳು ಬಂದು 1.5 ಟೇಬಲ್ ಸ್ಪೂನು. ಆಮೇಲೆ ಇಲ್ಲಿ ನೋಡಿ ಜಾಕಾಯಿ ಬಜೆ ಇದನ್ನು ಒಂದೊಂದು ತೊಗೊಂಡಿದ್ದೀನಿ. ಬಜೆ ಬಂದು 1-2 ಇಂಚಾಗಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಅಕ್ಕಿ, ಕೆಂಪಕ್ಕಿ, ಗೋಧಿ, ಜೋಳ, ತೊಗರಿಬೇಳೆ. ತೊಗರಿಬೇಳೆ 100 ಗ್ರಾಮ್ ತೊಗೊಂಡಿದ್ದೀನಿ. ಗೋಧಿ ಬಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಜೋಳ 1/4 ಕೆಜಿ ತೊಗೊಂಡಿದ್ದೀನಿ. ಅಕ್ಕಿ 3/4 ಕೆಜಿ ತೊಗೊಂಡಿದ್ದೀನಿ. ನಾನು ರಾಗಿನ ತೋರ್ಸೋಕ್ಕೋಸ್ಕರ ಎತ್ತಿಟ್ಟಿದ್ದೀನಿ. ನಾನು ರಾಗಿ ಮೊಳಕೆ ಬಂದಿರಲಿಲ್ಲ, ಇವಾಗ ಮೊಳಕೆ ಬರ್ತಿದೆ, ಅದಕ್ಕೋಸ್ಕರ ನಾನು ತೋರ್ಸಕ್ಕೆ ನಿಮಗೆ ಎತ್ತಿಟ್ಟಿದ್ದೀನಿ. ನಾನು ರಾಗಿ ಕ್ವಾಂಟಿಟಿ ಬಂದು 1 ಕೆಜಿ ತೊಗೊಂಡಿದ್ದೀನಿ. 1 ಕೆಜಿ ರಾಗಿ ಕ್ವಾಂಟಿಟಿಗೆ ನಾನು ಇಷ್ಟೆಲ್ಲ ಮೆಜರ್ಮೆಂಟ್ ಹೇಳಿದ್ನಲ್ಲ, ಇದನ್ನೆಲ್ಲ ಇಷ್ಟಿಷ್ಟು ಮೆಜರ್ಮೆಂಟಲ್ಲೇ ತೊಗೋಬೇಕು, ಆವಾಗನೇ ಚೆನ್ನಾಗಿ ಬರುತ್ತೆ ರಾಗಿ ಸರಿ. ಇದು ನಾನು ಎತ್ತಿಟ್ಟಿರೋದು ಸ್ವಲ್ಪನೇ ಎತ್ತಿಟ್ಟಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ಇದನ್ನ ಬಿಸಿಲಲ್ಲಿ ಒಣಗಿಸಿ ಚೆನ್ನಾಗಿ ಮೊಳಕೆ ಬಂದಮೇಲೆ ಆಮೇಲೆ ಫ್ರೈ ಮಾಡಿ ನೀವು ಹಿಟ್ಟಿಗೆ ಹಾಕಿಸ್ಕೋಬೇಕು. ಇದನ್ನೆಲ್ಲ ರಾಗಿ ಬಿಟ್ಟು ಇನ್ನು ಉಳಿದಿರೋದನ್ನೆಲ್ಲ ನಾನು ಫ್ರೈ ಮಾಡಿದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಬೇಕು, ಯಾಕಂದರೆ ಮಕ್ಳಿಗೆ ಕೊಡೋದ್ರಿಂದ ಇದು ಚೆನ್ನಾಗಿ ಒಳಗಡೆ ಬೆಂದಿರ್ಬೇಕಲ್ವಾ. ನಾವೇನು ಬಿಸಿ ನೀರು ಮತ್ತು ಹಾಲು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತೇ ಬಾಯ್ಲ್ ಮಾಡ್ತೀವಿ. ಆ ಕಾರಣಕ್ಕೋಸ್ಕರ ತುಂಬ ನೀಟಾಗಿ ಫ್ರೈ ಮಾಡಬೇಕು. ಡೀಪ್ ಫ್ರೈ ಆಗಿರ್ಬೇಕು ಇದೆಲ್ಲಾನು. ಡೀಪ್ ಫ್ರೈ ಆಗಬೇಕು ಅಂತ ಫ್ಲೇಮ್ ಜಾಸ್ತಿ ಇಟ್ಕೋಬಾರ್ದು ಫ್ರೆಂಡ್ಸ್. ಇದು ಬಂದು ಕಮ್ಮಿ ಫ್ಲೇಮಲ್ಲಿ ನೀಟಾಗಿ ಫ್ರೈ ಆಗೋ ಥರ ಒಳಗಡೆ ಬೆಂದಿರಬೇಕು. ಅದು ಕಚ್ಚಿದ್ರೆ ಸೌಂಡ್ ಬರುತ್ತಲ್ವಾ, ಆ ಥರ ಒಂದು ಕ್ರಿಸ್ಪಿನೆಸ್ ಸೌಂಡು ಆ ಥರ ಬರೋ ಥರ ಇರಬೇಕು, ಆ ಥರ ಮಾಡ್ಕೋಬೇಕು. ಆಮೇಲೆ ಇದನ್ನೆಲ್ಲ ಸೇರಿಸಿ ಹಿಟ್ಟು ಹಾಕಿಸ್ಕೊಂಡು ಬರಬೇಕು ಫ್ರೆಂಡ್ಸ್. ಇದು ತುಂಬ ಹೆಲ್ದಿ, ಒಳ್ಳೆಯದು ಮಕ್ಕಳಿಗೆ. ಅದಕ್ಕೋಸ್ಕರ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದನ್ನ ನಾನು ನಮ್ಮ ಅಜ್ಜಿ ಹತ್ರ ಕೇಳಿಕೊಂಡು ನೀಟಾಗಿ ಏನೇನು ಬೇಕು ಅಂತ ಹೇಳಿ ಚೆನ್ನಾಗಿ ನಾನೇ ಮನೇಲಿ ಮಾಡೋಣ ಅಂತ ಮಾಡಿದ್ದೀನಿ. ಈ ಆಚೆ ಕಡೆಯಿಂದ ತೊಗೊಬಂದರೆ ಅದ್ರಲ್ಲಿ ಅಷ್ಟು ಹೈಜಿನಿಕ್ಕು ಹೆಲ್ದಿ ಇರಲ್ಲ. ಸೊ ನಾವೇ ಮನೆಯಲ್ಲಿ ನೋಡಿ ತೊಳೆದು ಮಾಡ್ತೀವಲ್ವ, ಅದರಿಂದ ತುಂಬ ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ನಮ್ಮ ಕೈಯಲ್ಲೇ ನಾವು ಮಾಡ್ತಿರ್ತೀವಲ್ವ, ಏನು ಹಾಕಿದ್ದೀವಿ ಅನ್ನೋದು ನಮಗೊಂದು ನಾಲೆಡ್ಜ್ ಇರುತ್ತೆ. ಅದು ಅಲ್ಲದೆ ನೋಡಿ ಫ್ರೆಂಡ್ಸ್, ಇದೆಲ್ಲಾನು ತೊಳೆದಿದ್ದೀನಿ ನಾನು, ತೊಳೆದು ಬಿಸಿಲಲ್ಲಿಟ್ಟು ಫ್ರೈ ಮಾಡಿರೋದು. ದಯವಿಟ್ಟು ತೊಳಿರಿ, ಇದರಲ್ಲಿ ತುಂಬ ಗಲೀಜಿರುತ್ತೆ. ಯಾಕಂದರೆ ಬೇರೆ ಥರ ಏನು ಮಿಕ್ಸಿಂಗ್ ಪೌಡ್ರ್ಗಳೆಲ್ಲ ಇರುತ್ತಲ್ವ, ಅದರಿಂದ ಬಂದು ಪಾಲಿಶ್ ಹಾಕಿರೋದು ಅದು ಇದು ಎಲ್ಲ ಇರುತ್ತೆ ಮಾರ್ಕೆಟಿಂದ ತೊಗೊಂಡಿರೋದು. ಬಟ್ ಮನೇಲಿರೋದಾದ್ರೂ ಕೂಡ ಅದ್ರ ಕಲ್ಲು ಅದೆಲ್ಲ ಮಿಕ್ಸ್ ಆಗಿರುತ್ತೆ, ಮಣ್ಣೆಲ್ಲ. ಅದಕ್ಕೆ ನನ್ನ ಸಜೆಷನು ಎಲ್ಲಾನು ತೊಳೆದಿದ್ದೀನಿ, ಸೀಡ್ಸ್ ಮಾತ್ರ ತೊಳೆದಿಲ್ಲ, ಸೀಡ್ಸು ಇದೆಲ್ಲ ತೊಳೆದಿಲ್ಲ. ರಿಮೈನಿಂಗ್ಸ್ ನಾನು ಎಲ್ಲಾನು ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿನೇ ಫ್ರೈ ಮಾಡಿರೋದು. ನೋಡಿ ಫ್ರೆಂಡ್ಸ್, ಇದಿಷ್ಟು ಇಂಗ್ರೀಡಿಯೆಂಟ್ಸು. ಇದನ್ನೆಲ್ಲ ನಾನು ಮಿಷಿನ್ಗೆ ಹಾಕ್ಸ್ಕೊಂಬರ್ತೀನಿ. ರಾಗಿ ಒಂದು ನಂದು ಆದ ತಕ್ಷಣ ನೆಕ್ಸ್ಟು ನಾನು ಮಿಕ್ಸಿಗೆ ಹಾಕಿದ ಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ ನಿಮಗೆ. ಇದು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಬೇಡಿ ಮಿಷಿನ್ಗೆ, ಯಾಕಂತಂದರೆ ಇದು ಮಿಷಿನಿಗೆ ಡ್ರೈ ಫ್ರೂಟ್ಸ್ನ ಇದ್ರ ಜೊತೆಗೆಲ್ಲ ಹಾಕಿದ್ರೆ ಇದು ಎಲ್ಲ ಮುದ್ದೆ ಆಗಿಬಿಡುತ್ತೆ. ಅದಕ್ಕೆ ನನ್ನ ಸಜೆಷನ್ ಏನು ಅಂದರೆ, ಈ ಕಡೆ ಪೊಸಿಷನ್ ಏನಿದೆ ಡ್ರೈ ಫ್ರೂಟ್ಸ್ ಬಿಟ್ಟು ಇದನ್ನೆಲ್ಲಾನು ಮೆಷಿನಿಗೆ ಹಾಕ್ಸ್ಕೊಂಡು ಬಂದು ಒಂದಿಷ್ಟು ಹಿಟ್ಟು ಒಂದು ಕಪ್ಪು ಈಗೇನು ಇಟ್ಟಿದ್ದೀನಲ್ಲ ಈ ಕ್ವಾಂಟಿಟಿನ ಒಂದ್ಸರಿ ಮಿಕ್ಸಿಗೆ ನೀವೇ ಮನೇಲಿ ಹಾಕ್ಕೊಳ್ಳಿ. ಅದೇ ಥರನೇ ಎಲ್ಲದಕ್ಕೂ ಹಾಕೊಳ್ತಾ ಬನ್ನಿ. ಆವಾಗ ಬಂದು ಇದು ನಾರ್ಮಲ್ ಪೌಡ್ರಾಗಿ ಬರುತ್ತೆ. ನಾನು ಫೈನಲ್ ಕನ್ಸಿಸ್ಟೆನ್ಸಿ ಯಾವ ಥರ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹೇಳ್ದಾಗೆ ಡ್ರೈ ಫ್ರೂಟ್ಸ್ ಬಿಟ್ಟು ಇನ್ನೆಲ್ಲಾನು ಕೂಡ ಮೆಷಿನ್ಗೆ ಹೋಗಿ ಹಾಕ್ಸ್ಕೊಂಡು ಬಂದಿರೋ ಹಿಟ್ಟು ರೆಡಿ ಇದೆ ನೋಡಿ. ಇದು ನಾನು ಇನ್ನೂ ಜರಡಿ ಮಾಡಿಲ್ಲ, ನನ್ನ ಮಗಳು 9 ತಿಂಗಳು ಜರಡಿ ಮಾಡೋ ಅವಶ್ಯಕತೆ ಇಲ್ಲ, ಇದು ತುಂಬ ನೈಸಾಗೇ ಇದೆ. ಆಮೇಲಿಂದ ಇವಾಗ ನಾನು ಡ್ರೈ ಫ್ರೂಟ್ಸ್ನ ಹೇಗೆ ಪೌಡ್ರ್ ಮಾಡೋದು ನೋಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಟ್ರಯಲ್ಗೋಸ್ಕರ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ ಇಲ್ಲಿ. ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಕಾಲು ಭಾಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸಿ ಎರಡು ಸುತ್ತು ಹೊಡೆಸ್ಕೊಂಡ್ರೆ ಸಾಕು.
ಫಸ್ಟು ಇದರಲ್ಲೇ ಮಾಡ್ಕೊಳ್ಳಿ, ಫಸ್ಟ್ ಗೇರಲ್ಲೇ ಮಾಡ್ಕೊಳ್ಳಿ. ಆಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ ಪೌಡ್ರ್ ಜೊತೆ ಇದು ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ಮುಕ್ಕಾಲು ಭಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದ. ಯಾಕಂದರೆ ಮಿಕ್ಸಿಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀವಿ ಅಂದರೆ ಅದು ಮಿಕ್ಸ್ ಆಗಲ್ಲ, ಅಡಿಗಡೆ ಮಾತ್ರ ಮಿಕ್ಸಿಲಿ ಗ್ರೈಂಡ್ ಆಗಿ ಅದು ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಇಲ್ಲಿ ಸ್ವಲ್ಪ ಇದೆ ನೋಡಿ ಜಾರಲ್ಲಿ, ಅದನ್ನು ನಾನು ತೆಗೆದಿದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ವಾಪಸ್ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ ನೀಟಾಗಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಹಾಕ್ಕೊಂಡು ನೋಡಿ, ಈಗ ನಾನು ತೋರಿಸ್ತೀನಿ. ಪೌಡ್ರ್ ಹಾಗೆ ಇರುತ್ತೆ, ಈಗ ಹೆಂಗೆ ತೋರಿಸಿದ್ದೀನಲ್ಲ ಅದೇ ಪೌಡ್ರ್ ನಿಮ್ಗೆ ಪ್ರೆಸೆಂಟ್ ಲೈವ್ ತೋರಿಸೋಣ ಅಂತಾನೆ. ಇದು ಅಷ್ಟೇ, ಒಂದೇ ಗೇರ್, ಫಸ್ಟ್ ಗೇರಲ್ಲೇ ಮಿಕ್ಸಿಗೆ ಗ್ರೈಂಡ್ ಮಾಡಬೇಕು. ಜಾಸ್ತಿ ಹೀಟ್ ಆಗೋ ಥರ ರೊಟೇಟ್ ಮಾಡಬಾರ್ದು, ಬಿಟ್ಟು ಬಿಟ್ಟು ಆಫ್ ಮಾಡಿ ಆನ್ ಮಾಡಬೇಕು. ನೋಡಿ, ಪೌಡ್ರ್ ಕನ್ಸಿಸ್ಟೆನ್ಸಿ ಹಾಗೆ ಇದೆ, ಈ ಥರ ಇದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಮಾಡೋದು ಅಂತ. ಹೀಗೇನೆ ನೆಕ್ಸ್ಟ್ ನಿಮ್ಗೆ ರಾಗಿ ಸರಿ ಹೆಂಗೆ ಮಾಡಿ ತಿನ್ನಿಸೋದು, ಬೇಯಿಸೋದು ಹೆಂಗೆ, ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಯಿಸಬೇಕು ಎಲ್ಲ ತುಂಬ ವೀಡಿಯೋಗಳಲ್ಲಿ ಮಾಡಿದ್ದಾರೆ. ನಾನು ಅದನ್ನು ಮಾಡೋಕ್ಕೆ ಹೋಗಲ್ಲ, ನಿಮಗೆ ಅದೇನು ನನಗೆ ಹೊಸ್ತು ಅಂತ ಅನ್ನಿಸ್ತಿಲ್ಲ. ಅದರಿಂದ ಇದು ನಾನು ಸ್ವಲ್ಪ ಹೊಸದಾಗೆ ಮಾಡಿರೋದು, ಹಳೇ ಸ್ಟೈಲನ್ನ ಹೊಸ ರೀತಿಯಲ್ಲಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ನಿಮ್ಮ ಮನೇಲೂ ಮಗುಗಳಿದ್ರೆ ಮಾಡಿ ತಿನ್ನಿಸಿ, ಹೇಗಿರುತ್ತೆ ಅಂತ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳಿಗೆ. ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಟ್ರೈ ಮಾಡಿ. Thank you friends.